ನಮಗೆ ಸ್ವತಂತ್ರ ಸಿಗುವುಕ್ಕಿಂತ ಮುಂಚೆ ಆಗಿರುವಂಥ ಘಟನೆ ಇದು. ಸತ್ಯ ಘಟನೆ ಇದು, ಕಟ್ಟುಕತೆ ಅಲ್ಲ, ಕಟ್ಟುಕತೆ ಅಲ್ಲ. ಸ್ವತಂತ್ರ ಸಿಗುವುದಕ್ಕೂ ಮುಂಚೆ ಬ್ರಿಟಿಷರು ನಮ್ಮ ಭಾರತ ದೇಶವನ್ನು ಆಳ್ತಿದ್ರಲ್ಲ, ಯಾಕೆ ಮಕ್ಕಳನ್ನ ನಾವು ಕರ್ಕೊಂಡ್ಬರ್ಬೇಕು ಅನ್ನೋದಕ್ಕೊಂದು ಉದಾಹರಣೆ ಹೇಳಕತ್ತೀವಿ ನಾವು. ಬ್ರಿಟಿಷರು ನಮ್ಮನ್ನು ಆಳುವಂಥ ಸಂದರ್ಭದೊಳಗ ಒಂದು ಊರೊಳಗ ಒಬ್ಬ ಹೆಣ್ಮಗಳು ತನ್ನ ಗಂಡಗೆ ಹೇಳ್ತಿದ್ಲಂತ, ನೋಡ್ರಿ, ಭಾರತಕ್ಕಾಗಿ ಎಷ್ಟು ಜನ ಹೋರಾಡಿ ತಮ್ಮ ಪ್ರಾಣ ಕಳ್ಕೊಳಕತ್ತಾರ, ನಮ್ಮ ಭಾರತಕ್ಕೆ ಸ್ವತಂತ್ರ ಬೇಕಂತ ಹೇಳಿ ಹಗಲ ರಾತ್ರಿ ಊಟ ನಿದ್ರೆಗಳನ್ನ ಬಿಟ್ಟು ಹೋರಾಡಕತ್ತಾರಲ್ಲ, ನೀವು ಮೂರು ಹೊತ್ತು ತಿಂದು ಮನ್ಯಾಗ ಮಲಗಿ ಟೈಮ್ ತೆಗಿಯಾಕ್ತಿದ್ದಾರೆ, ನೀವು ಒಂದಿಷ್ಟು ಹೋಗಿ ಹೋರಾಡ್ರಿ ಅಂತ ಹೇಳಿ ಹೆಣ್ಮಗಳು ತನ್ನ ಗಂಡಗೆ ಹೇಳುತ್ತೆ. ಅವಾಗ ಬಂಕಿಂ ಚಂದ್ರ ಚಟರ್ಜಿ ಅವರು ಬರೆದಿರುವಂತ ವಂದೇ ಮಾತರಂ ಗೀತೆ ಬಹಳ ಫೇಮಸ್ ಆಗಿತ್ತು. ಆ ಗೀತೆಯ ಪ್ರಭಾವಕ್ಕೆ ಒಳಪಟ್ಟಿರುವಂತಹ ಆ ಗ್ರಾಮದ ಜನ, ಆ ಗ್ರಾಮದಲ್ಲಿ ಒಂದಿಷ್ಟು ಜನ ಕೂಡಿ ತಾವೇ ಒಂದು ಸಂಘವನ್ನು ಮಾಡಿಕೊಂಡು ನಾವು ಹೋರಾಟ ಮಾಡ್ತೀವಿ ಅಂತ ಹೇಳಿ ಹೋರಾಟಕ್ಕೆ ಸ್ವಾತಂತ್ರ್ಯ ಸಂಗ್ರಾಮದಲ್ಲೂ ಪಾಲ್ಗೊಂಡಿದ್ರಂತ್ರ ಅವ್ರು. ಹಿಂಗ ಯುದ್ಧ ನಡೆದಾಗ ಬ್ರಿಟಿಷರ ಗುಂಡಿನ ದಾಳಿಗೆ ಸಿಕ್ಕು ಈ ಏನು ಹೆಣ್ಮಗಳು ಕಳಿಸಿದ್ದಲ್ಲ, ನೀವು ಹೋರಾಟ ಮಾಡೋಗ್ರಿ ಅಂತ ಹೇಳಿ, ಅವಾಗ ಕಳಿಸಿದ ಒಂದಿಷ್ಟು ದಿವ್ಸಕ್ಕೆ ಅವಾಗ ಬ್ರಿಟಿಷರ ಗುಂಡು ಬಂದು ತಾಗಿ ಆ ಜೀವ ಬಿಡ್ತಾನವ. ಬಿಟ್ಟ ತಕ್ಷಣ ಜೊತೆಗಿರುವಂಥವ್ರು ಬಂದು ಆ ತಾಯಿಗೆ ಹೇಳ್ತಾರೆ, ನೋಡವ್ವ, ನಿಮ್ಮ ಯಜಮಾನ, ನಿಮ್ಮ ಮಾಲಕ ಹೋರಾಟ ಮಾಡ್ತಾ ಮಾಡ್ತಾ ಭಾರತ ದೇಶಕ್ಕಾಗಿ ತನ್ನ ಪ್ರಾಣವನ್ನು ಕೊಟ್ಟ. ಅವಾಗ ಒಂದು ಕಡೆ ದುಃಖ ಆಯ್ತು, ಇನ್ನೊಂದು ಕಡೆ ಸಂತೋಷ ಆಯ್ತು ಆಕಿಗೆ. ನಾನು ಹೇಳಿರುವಂತ ಒಂದೇ ಒಂದು ಮಾತಿನಿಂದ ಭಾರತ ದೇಶಕ್ಕಾಗಿ ತನ್ನ ಪ್ರಾಣವನ್ನು ಕೊಟ್ಟಲ್ಲ ನನ್ನ ಗಂಡ. ಬಹಳ ಸಂತೋಷ ಆಯ್ತು ಆಕಿಗೆ. ಆದ್ರೂ ಒಂದು ತೀರ್ಮಾನ ಮಾಡ್ತಾಳ, ನಾನು ನನ್ನ ಗಂಡನ್ನ ಕಳ್ಕೊಂಡ್ರು ಪರವಾಗಿಲ್ಲ, ನನಗೆ ಸಣ್ಣ ಮಕ್ಕಳದಾಳ, 7ರಿಂದ 8 ವರ್ಷದ ಒಂದು ಮಗು ಇತ್ತಕಿ, ಹೆಣ್ಣು ಮಗಳು. 7ರಿಂದ 8 ವರ್ಷದ ಆ ಹೆಣ್ಣು ಮಗುವನ್ನ ನಾನು ಗಂಡನನ್ನ ಕಳ್ಕೊಂಡ್ರು ಪರವಾಗಿಲ್ಲ, ನನ್ನ ಮಗಳನ್ನ ನಾನು ದೇಶಕ್ಕಾಗಿ ಬೆಳೆಸ್ತೇನೆ, ನನ್ನ ಮಗಳನ್ನ ನಾನು ದೇಶ ಸಂರಕ್ಷಣೆ ಮಾಡಕ್ ಬಳಸ್ತೀನಿ ಅಂತೇಳಿ ಹೆಮ್ಮೆಯಿಂದ ಮಗಳನ್ನ ಬೆಳೆಸಕ್ ಶುರು ಮಾಡ್ರು. ಅಟ್ಟ ಒಂದು ತಿಂಗಳು, ದೀಡ್ ತಿಂಗಳು ಒಳಗ ಸಮಾಜ ಭಾಳ ಹೊಲಸೈತಿ, ಭಾಳ ಹೊಲಸೈತಿ. ಇಂಥ ದುಷ್ಟರದಾರ ಅಂದ್ರೆ ಸಮಾಜದೊಳಗ. ಆ ಹೆಣ್ಮಗಳು, ಮದುವೆ ಆಗಿರುವಂಥ ಹೆಣ್ಮಗಳು ಗಂಡ ತೀರ್ಕೊಂಡ ಅನ್ನುವಂಥ ಒಂದೇ ಒಂದು ಸುದ್ದಿ ಕೇಳಿದಾಗ ಅನೇಕ ದುರ್ಬುದ್ಧಿ ಉಳ್ಳಂಥ ಯುವಕರು, ದುರ್ಬುದ್ಧಿಯ ಗಂಡಸರು ಆಕಿ ಮೇಲೆ ದುಷ್ಟ ಕಣ್ಣನ್ನು ಹಾಕಕ್ ಹತ್ರು, ಅವಳನ್ನ ಪೀಡಿಸಕ್ ಹತ್ರು, ಅವಳನ್ನ ಕೆಟ್ಟ ದೃಷ್ಟಿಯಿಂದ ನೋಡಕ್ ಹತ್ರು. ಅವಾಗ ಆಕಿ ಏನ್ ಮಾಡ್ತಾಳಂದ್ರೆ, ಈ ಸಮಾಜದಲ್ಲಿ ನಡೆಯಿರುವಂಥ ಇವೆಲ್ಲ ಘಟನೆಗಳನ್ನ ನೋಡಿ ತಾಳಲಾರ್ದ ಊರ್ ಬಿಟ್ಟು ಹೋಗಿ, ಹಿಂಗೆ ಅದು ಊರು ಹಿಂಗೆ ಇತ್ತು, ಕಲ್ಕತ್ತಾದೊಳಗೆ ಒಂದು ಹಳ್ಳಿ ಅದು. ಆ ಹಳ್ಳಿ ಪಕ್ಕಕ್ಕೆ ರೈಲ್ವೆ ಹಾದು ಹೋಗ್ತಿತ್ತು, ರೈಲ್ವೆ ಹಳಿ ಇದ್ದು ಅಲ್ಲಿ. ಊರು ಬಿಟ್ಟು ಹೋಗಿ ಆ ಹಳಿ ಪಕ್ಕದೊಳಗೆ ಒಂದು ಹಳಿ ಗುಡಿಸಲಿತ್ತು. ಆ ಗುಡಿಸಲದೊಳಗೆ ವಾಸ ಮಾಡಕ್ ಹತ್ರ ಹೆಣ್ಮಗಳು.
ಆ ಗುಡಿಸಲಿಂದ ಸಮೀಪ ಒಂದಿಷ್ಟು ದೂರ ಆ ಪಕ್ಕದೊಳಗೆ ರೈಲ್ವೆ ಹಳಿ ಹಾದು ಹೋಗಿತ್ತು. ಆ ಮುಂದೆ ರೈಲ್ವೆ ಹಳಿ ಇಲ್ಲೇನು ಬ್ರಿಡ್ಜ್ ಐತಿಲ್ಲ ನಿಮ್ದು, ಹಂಗೆ ಒಂದು ಬ್ರಿಡ್ಜ್ ಇತ್ತು ಅಲ್ಲಿ. ಆ ಬ್ರಿಡ್ಜ್ ಏನ್ ಮಾಡಿತ್ತಂದ್ರೆ ಒಂದ್ ದಿವ್ಸ ಮಳಿ ಫುಲ್ ಮಳಿ ಬರಾಕತೈತಿ, ತಾಸು 2 ತಾಸು ಮಳಿ ಹಿಂಗ್ ಹೊಡಿತಲ್ಲ, ಇದ್ದದ್ದು ಬಿದ್ದುದು ಎಲ್ಲ ಗಿಡಗಂಟಿಗಳೆಲ್ಲ ಮುರಿದು ಬಿದ್ದು ಆ ರೈಲ್ವೆ ಹಳಿ ಮುಂದೆ ಇರುವಂತ ಬ್ರಿಡ್ಜ್ನು ಕೂಡ ಹಾಳಾಯ್ತು, ಅದು ಕೂಡ ಮುರಿದು ಬಿದ್ದ್ಬಿಡ್ತು. ರಾತ್ರಿ 10 ಗಂಟೆ ಆಗೈತಿ, ಮಳಿ ಫುಲ್ ಬರೋದನ್ನ ನೋಡಿ ಒಂದು ಕ್ಷಣ ಮಳಿ ನಿಂತು, ಹಿಂಗೆ ಸಣ್ಣ ಹುಡುಗರು ಸುಮ್ಕೊಂಡಾಗಿಲ್ಲ ನೋಡ್ರಿ, ಅವ ಕೂತ್ ಬ್ಯಾಸರ ಆಗೈತಿ, ಮಳಿ ಬರತೈತಿ, ಭಾಳ ಬ್ಯಾಸರ ಆಗೈತಿ, ಹೋಗಿ ಬರೋಣ ಬಾ ಅಂತ ಹೇಳಿ ಹಂಗ ತಿರ್ಗಾಡ್ಕೋತ ಹಳಿ ಮ್ಯಾಲ ಹೋದ್ರು. ಒಂದು ಇಷ್ಟು ದೂರ ಹೋಗ್ತಾರ, ಆ ಹಳಿ ಕಟ್ಟಾಗೈತಿ, ಮುಂದಿನ ಬ್ರಿಡ್ಜ್ ಮುರಿದು ಬಿಟ್ಟೈತಿ. ಅದನ್ನ ನೋಡಿದ ಏನ್ ಮಾಡ್ತಾಳಂದ್ರ ತಾಯಿಗೆ ಹೇಳ್ತಾಳ ಹುಡುಗಿ, ಎಷ್ಟ್ರಿ 7ರಿಂದ 8 ವಯಸ್ಸು. ಅದಕ್ಕೆ ನಾ ಸಣ್ಣ ಹುಡುಗರಿಗೆ ಮಾತಾಡೋದು ಭಾಳ ನಮಗೆ ಹಿಡಿಸ್ತೈತೆ ಅಂದೆ. 7ರಿಂದ 8 ವಯಸ್ಸಿನ ಹುಡುಗಿ, ಯವ್ವ ಇವತ್ತು ರಾತ್ರಿ 10 ಆಗಿತ್ತು ಟೈಮ, ಬೆಳಗ್ಗೆ 3ರಿಂದ 3:30ಗೆ ಕಲ್ಕತ್ತಾದಿಂದ ಒಂದು ಟ್ರೈನ್ ಬರ್ತೈತಿ. ಅದು ಕಲ್ಕತ್ತಾದಿಂದ ಟ್ರೈನ್ ಬರ್ತೈತಲ್ಲ, ಅದ್ರೊಳಗೆ ಸಾವಿರಾರು ಜನ ಇರ್ತಾರೆ. ಸಾವಿರಾರು ಜನ ತುಂಬಿಕೊಂಡು ಆ ಟ್ರೈನ್ ಬರ್ತೈತಿ. ನಶಿಕಿನಾಗ 3ರಿಂದ 3:30 ಸಮಯಕ್ಕೆ ಬರ್ತೈತಿ ಅದು. ಮತ್ತು ಇದ ಮಾರ್ಗದಿಂದ ಹೊಕ್ಕೈತಿ ಅಂದ ಕೂಡಲೇ ಈ ಬ್ರಿಡ್ಜ್ ಮುರಿದೈತಿ, ಇನ್ನು ಹೆಂಗೆ ತಿಳಿಸೋದು ಅವ್ರಿಗೆ? ಇವಾಗಿನ ಗತ್ಲೆ ಈಗಿನ ಗತ್ಲೆ ಅವಾಗ ಫೋನ್ ಇದ್ದಿದ್ದಿಲ್ಲ, ನೆಟ್ವರ್ಕ್ ಇದ್ದಿದ್ದಿಲ್ಲ, ಏನ್ ಮಾಡ್ಬೇಕು ಅವಾಗ? ಅವಾಗ ವಿಚಾರ ಮಾಡ್ತಾರ ಅವ್ವ ಮಗಳು ಕೂಡಿ ಆ ಗುಡ್ಸಲ್ದಾಗ ಹೋಗ್ತಾರ. ಹೋಗಿ ಆ ತಾಯಿ ಹೇಳ್ತಾಳಕ್ಕಿ ಹುಡುಗಿ, ಯವ್ವ ನಾನು ಆ ರೈಲ್ ಹಳಿ ಮೇಲೆ ನಿಂದಿರ್ತೇನೆ, ಯಾಕಂದ್ರೆ ಆ ಟ್ರೈನ್ ಯಾವಾಗ ಬರ್ತೈತಿ ಗೊತ್ತಿಲ್ಲ. ಟ್ರೈನ್ ಇವತ್ತು ನನಗೆ ಗೊತ್ತಿದ್ದದ್ದು ಟೈಮಿಂಗು ನಶಿಕಿನಾಗ 3:30, ಅದಕ್ಕಿಂತ ಮುಂಚೆನೂ ಟ್ರೈನ್ ಇರ್ಬೋದಲ್ಲ, ನನಗೆ ಗೊತ್ತಿಲ್ಲ ಯಾವಾಗ ಬರ್ತೈತೆ ಅನ್ನೋದು ನನಗೆ ಗೊತ್ತಿಲ್ಲ. ಹಂಗಾಗಿ ನಾನು ಯಾರನ್ನೂ ಸಾಯಕ್ ಬಿಡಂಗಿಲ್ಲ. ನಮ್ಮ ಅಪ್ಪ ಭಾರತ ದೇಶಕ್ಕಾಗಿ ತನ್ನ ಪ್ರಾಣ ಕೊಟ್ಟ ಅಂದ್ರ ಮುಂದೆ ಭಾರತ ದೇಶಕ್ಕೆ ಹೋರಾಡ್ಬೇಕಾಗಿತ್ತು ಅಂದ್ರ, ನಮ್ಮ ಭಾರತ ದೇಶಕ್ಕೆ ಸ್ವತಂತ್ರ ಸಿಗಬೇಕಾಗಿತ್ತು ಅಂದ್ರ ಹೋರಾಡಾಕ ನಮ್ಮ ಭಾರತೀಯ ಜನ ಬದುಕುಳಿಬೇಕಲ್ಲ. ಸಾವಿರಾರು ಜನ ಹಿಂಗೆ ಟ್ರೈನ್ ಆಕ್ಸಿಡೆಂಟ್ ಆಗಿ ಸತ್ರ ಅಂದ್ರೆ ನಮ್ಮ ಭಾರತಕ್ಕೆ ಸ್ವತಂತ್ರ ತರಾಕ ಹೋರಾಡಕ್ಕೆ ಜನಾನ ಇಲ್ದಂಗ ಆಕೈತಿ ಅಂತ ತಿಳ್ಕೊಂಡು ಆ ಸಣ್ಣ ಹುಡುಗಿ ಏನ್ ಮಾಡ್ತೈತಿ ಅಂದ್ರ, ತಾನು ಹೋಗಿ ಮನೆಯೊಳಗೆ ಒಂದು ಬಡ್ಗಿ ತಗೊಂಡು ಆ ಬಡ್ಗಿಗೆ ಅರಬಿ ಸುತ್ತಿ ಒಂದಿಷ್ಟು ಮನೆಯೊಳಗಿರುವಂಥ ಚಿಮ್ನ ಎಣ್ಣೆ ಹಾಕೊಂಡು ಅದಕ್ಕೆ ಬೆಂಕಿ ಹಚ್ಕೊಂಡು ರಾತ್ರಿ 11 ಗಂಟೆಗೆ ಹೋಗಿ ಹಿಡ್ಕೊಂಡು ರೈಲ್ವೆ ಹಳಿ ಮೇಲೆ ನಿಂತು. ಆ ಕ್ಷಣಕ್ಕೊಂದಿಷ್ಟು ಮಳಿ ಕಡಿಮೆ ಆಗಿತ್ತು, ಮತ್ತೆ ಮಳಿ ಶುರು ಆತು. ಯಾಕಂದ್ರೆ ಮಳಿ ಒಳಗೆ ತೋಸ್ಕೊಂತ ಹಂಗ ನಿಂತದ ಹುಡುಗಿ, 7ರಿಂದ 8 ವರ್ಷದ ಹುಡುಗಿ. ಎರಡನೇತೆ ಭಾಳ ಆದ್ರ ಮೂರನೇತೆ ಓದ್ತಾವ ನಮ್ಮ ಹುಡುಗರಿಗೆ. ಏಳನೇತೆ ಎಂಟನೇತೆ 7 8 ವಯಸ್ಸಂದ್ರ 2 ಬತ್ತ ಮೂರನೇ ತರಗತಿ ಓದ್ತಿರ್ತಾರೆ. ಅಂತ ಹುಡುಗಿ ಏನ್ ಮಾಡ್ತಂದ್ರ ಬೆಂಕಿ ಹಿಡ್ಕೊಂಡು ನಿಂತು, ಮಳಿ ಬರಾಕೈತು, ಆದ್ರೂ ಮಳಿ ಖಬರ್ ಇಲ್ಲ, ನನಗೆ ತಂಡ ಹತ್ತೈತೆ ಅನ್ನೋದಿಲ್ಲ, ಚಳಿ ಹತ್ತೈತೆ ಅನ್ನೋದಿಲ್ಲ. ಆಕಿಗೆ ಒಂದೇ ಒಂದಿತ್ತು ಏನಂದ್ರ, ಭಾರತ ದೇಶದಲ್ಲಿ ಭಾರತೀಯರು ಸುಮ್ಮನೆ ಸಾಯಬಾರ್ದು ಹಿಂಗೆ, ಯಾಕಂದ್ರ ಯಾಕೆ ಸಾಯಬಾರ್ದು, ಬರೇ ಬರೇ ಸಾಯಬಾರ್ದು ಅಂತ ಹೇಳಿಲ್ಲಕಿ. ಭಾರತ ದೇಶಕ್ಕೆ ಸ್ವತಂತ್ರ ಸಿಗಬೇಕಾಗಿತ್ತು ಅಂದ್ರೆ ಹೋರಾಡಕ್ಕೆ ನಮಗೆ ಭಾರತೀಯರು ಬೇಕಲ್ಲ, ಅದಕ್ಕೆ ಸಾಯಬಾರ್ದು ಅಂತ ಹೇಳಿ ಹುಡುಗಿ ಏನ್ ಮಾಡ್ತಿತ್ತು ಅಂದ್ರೆ ಹೋಗಿ ಬೆಂಕಿ ಹಿಡ್ಕೊಂಡು ನಿಂತು. ಟೈಮ್ 12 ಗಂಟೆ ಆಯ್ತು. ಅಲ್ಲಿ ಹಾಕಿರುವಂತ ಅರಿವಿ ಸುಟ್ಟು ಹೋತು, ಚಿಮ್ನಿ ಏನ್ ಆಯ್ತು, ಆ ಉರಿ ಆರಿತು. ಓಡೋಡಿ ಮನೆಗೆ ಬಂದ್, ಯವ್ವ ಮತ್ತೆ ಆರಿತು, ಮತ್ತೊಂದು ಹಚ್ಕೊಡಂದು. ಅವನಂತೆ ಇದ್ದುದು ಎಲ್ಲ ಹಳಿ ಬಟ್ಟಿ ಯಾವ ಇವೆಲ್ಲ ಗೊಳೆ ಮಾಡಿ ಸುತ್ತಕೊಟ್ಲು. ಹೋಗಿ ಮತ್ತೆ ನಿಂತು 1 ಗಂಟೆ ಆಯ್ತು, ಮತ್ತು ಅದು ಬೆಂಕಿ ಆರಿತು, ಬಟ್ಟೆ ಎಲ್ಲ ಖಾಲಿ ಆಯ್ತು. ಓಡೋಡಿ ಮತ್ತೆ ಮನೆಗೆ ಬಂದ್ಲು, ಯವ್ವ ಮತ್ತೆ ಇನ್ನ ಟ್ರೈನ್ ಬಂದಿಲ್ಲ, ಇನ್ನ ಮತ್ತೆ ನನಗೆ ಬೆಂಕಿ ಹಚ್ಕೊಡು, ಏನ್ ಮಾಡ್ಬೇಕು? ಮನಿ ಒಳಗೆ ಒಂದು ಬಟ್ಟೆ ಇಲ್ಲ. ಯಾಕಂದ್ರೆ ಊರ್ ಹೊರಗೆ ಬಂದು ನಿಂತವ್ರು ಇವ್ರು, ಮನ್ಯಾಗ ಇದ್ದದ್ದೆಲ್ಲ ಬಟ್ಟೆ ಎಲ್ಲ ಅದು, ಇನ್ನೇನ್ ಮಾಡೋದು, ಹೆಂಗ್ ಹಚ್ಚೋದು? ತಾಯಿ ತನ್ನ ಮೈ ಮೇಲಿರುವಂತ ಸೀರೆ ಕಳೆದ ಸೀರೆ ಬಟ್ಟೆ ಸುತ್ತಿ ಕೊಡ್ತಾಳಂತ. ಅದನ್ನ ಹಚ್ಕೊಂಡು ಹೋಗಿ ಹೋಗಿ ನಿಂತ್ಲು. ಒಂದ್ ತಾಸು, ಒಂದೂವರೆ, ಎರಡು ಆತು, ಅದಕ್ಕೂ ಟ್ರೈನ್ ಬರ್ಲಿಲ್ಲ, ಇನ್ನ ಟ್ರೈನ್ ಬರ್ಲಿಲ್ಲ. ಆವಾಗ ತಾಯಿ ಏನ್ ಮಾಡ್ತಾಳ ಅಂದ್ರೆ ತನ್ನ ಮೈ ಮೇಲಿರುವಂತ ಎಲ್ಲಾ ಬಟ್ಟೆ ಬಿಚ್ಚಿ ಸುತ್ತಿ ಎಣ್ಣೆ ಹಾಕಿ ಅದಕ್ಕೆ ಬೆಂಕಿ ಹಚ್ಚಿ ಕೊಟ್ಟು ಕಳಿಸ್ತಾಳ. ಆವಾಗೂ ಸಾಲಂಗಿಲ್ಲ, ಅದಾಗೂ ಸಾಲಂಗಿಲ್ಲ ಅಂದ್ರ ಆ ಹುಡುಗ ಓಡೇರಿ ಬತ್ತ, ಯವ್ವ ನೀನು ನಿನ್ನ ಮೈ ಮ್ಯಾಗಿರುವಂತ ಬಟ್ಟಿ ಎಲ್ಲ ಹರಿದು ಇದಕ್ಕೆ ಸುತ್ತಿ ಕೊಟ್ಟಿಯಲ್ಲ, ಆದ್ರೂ ಇನ್ನ ಟೈಮ್ ಐತಿ, ಇನ್ನ ಟ್ರೈನ್ ಬಂದಿಲ್ಲ, ನನ್ನ ಮೇಲೆ ಒಂದು ಅಂಗಿ ಪರ್ಕಾರ ಐತಿ, ಇದನ್ನು ತೆಗೆದು ಸುತ್ತಿ ಕೊಡು, ನಾ ಹಂಗ ಬೆತ್ತಲೆ ಆಗಿ ನಿಂದಿರ್ತನ ಕರೆ ನಾವು ಭಾರತ ದೇಶದ ಜನರನ್ನ ಸಾಯಕ್ ಬಿಡಂಗಿಲ್ಲ ಅನ್ಲಕ್ಕಿ. ಆ ಹುಡುಗಿ ಮೈ ಮ್ಯಾಗಿನ ಬಟ್ಟಿನೂ ಸಹಿತ ಬಿಚ್ಚಿ ಅದಕ್ಕೆ ಕಟ್ಟಿ ಬೆಂಕಿ ಹಚ್ಚಿ ತಾಯಿ ಕೊಡ್ತಾಳ. 3 ಗಂಟೆ, 3ರಿಂದ 3:30 ಗಂಟೆ ಆಯ್ತು. ಕರೆಕ್ಟ್ ಆ ಟೈಮ್ ಹುಡುಗಿ ಬೆಂಕಿ ಹಿಡ್ಕೊಂಡು ನಿಂತಾಳ, ನಗ್ನವಾಗಿ ನಿಂತಾಳ. 7ರಿಂದ 8 ವಯಸ್ಸಿನ ಹುಡುಗಿ. ರಾತ್ರಿ ಟೈಮ್ ಎಷ್ಟಾಗೈತಿ ಅಂದ್ರೆ 3 ಗಂಟೆ ಆಗೈತಿ, 3, 3:30 ಆಗೈತಿ. ಈ ಹುಡುಗಿ ಇಲ್ಲಿ ರೈಲ್ ಹಳಿ ಮೇಲೆ, ಅವ್ರ ತಾಯಿ ಮನಿಯೊಳಗ ಗುಡಿಸಲೊಳಗ, ಇಲ್ಲಿ ಹುಡುಗಿ ನಗ್ನ ಆಗ್ಯಾಳ, ಬೆತ್ತಲೆ ಅದಾಳ ಹುಡುಗಿ, ತಾಯಿ ಮೈ ಮೇಲೆ ಬಟ್ಟಿಲ್ಲ ಮನಿಯೊಳಗೆ ನಿಂತಾಳ. ಇವರಿಬ್ಬರು ಉದ್ದೇಶ ಏನಿತ್ತಂದ್ರ, ಇವರಿಬ್ಬರು ಉದ್ದೇಶ ಒಂದೇ ಒಂದಿತ್ತು, ಜನರನ್ನ ಸಾಯಕ್ ಬಿಡಬಾರ್ದು, ಭಾರತೀಯರು ಸಾಯಬಾರದು, ಅನೇಕ ಜನರ ಜೀವನ ಸುಮ್ಮನೆ ವ್ಯರ್ಥ ಆಗಬಾರದು ತಿಳ್ಕೊಂಡು ಈ ಹುಡುಗಿ ನಿಂತೈತಿ ನಿಂತೈತಿ ನಿಂತೈತಿ, ಬೆತ್ತಲೆಯಾಗಿ ನಿಂತದ್ದನ್ನು ಕೇಳಿ ದೂರದಲ್ಲಿ ಟ್ರೈನ್ ಬರಾಕ್ ಶುರು ಆಯ್ತು. ಆ ಟ್ರೈನ್ ಆಗಿರುವಂತ ಟ್ರೈನ್ ಹೊಡೆಯುವಂತ ಡ್ರೈವರ್ ಏನ್ ಮಾಡ್ದ ಅಂದ್ರ, ದೂರದಲ್ಲಿ ಬೆಂಕಿ ಹಿಡ್ಕೊಂಡು ನಿಂತಂಗೆ ಯಾರೋ ಕಾಣಕೈತು. ಅಲ್ಲಿಂದ ಕಿಲೋಮೀಟರ್ ದೂರದಿಂದಲೇ ಸಣ್ಣಗೆ ಬ್ರೇಕ್ ಹಚ್ಕೋತ ಬಂದ ಆ ಹುಡುಗಿ ಪಕ್ಕಕ್ಕೆ ಜಸ್ಟ್ ಬಂದ ನಿಂದ್ರಿಸಿದ. ನಿಂದ್ರಿಸಿ ದಡ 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 ಇಳಿದು, ಅವ ಅಷ್ಟೇ ಅಲ್ಲ, ಆ ಹಿಂದಿರುವಂತ ಪ್ಯಾಸೆಂಜರ್ ಕೂಡ ಇಳಿದು ಬಂದ್ರು. ಏ ಹುಡುಗಿ, ನಿನಗೆ ಭಿಕ್ಷೆ ಬೇಡಕ್ ಬ್ಯಾರೆ ಜಾಗ ಐತಿಲ್ಲ, ಬ್ಯಾರೆ ಟೈಮ್ ಐತಿಲ್ಲ, ಈ ಟೈಮ್ನಾಗ ಮಧ್ಯರಾತ್ರಿ ಟ್ರೈನ್ ನಿಂದ್ರಿಸಿ ಭಿಕ್ಷೆ ಬೇಡಕತ್ತಿಲ್ಲ ಹುಚ್ಚ ಹುಡುಗಿ ಅಂತ ಹೇಳಿ ಒಬ್ಬೊಬ್ರು ಬೈಯಾಕ ಹತ್ರು, ಒಬ್ರು ಬಡ್ಯಾಕ ಹೋದ್ರು. ಸಮಾಜ ಹೆಂಗೈತಿ?
ಉಪಕಾರ ಮಾಡೋರಿಗೆ ಕಾಲಿಲ್ಲ. ಸಮಯ ಅಷ್ಟು ಆಗಿದ್ರು ಇದರಿಂದ ಬಳೆ ಇಳಿದಿರುವಂತ ಜನರು ಒಂದಿಷ್ಟು ಜನ ಹುಡುಗಿ ಸುತ್ತ ಗೋಳೆ ಹುಡುಗಿನ ಬೈದು ಬದ್ರದು ಮಾಡಕ್ ಹತ್ರು. ಇನ್ನೊಂದಿಷ್ಟು ಜನ ಸುಮ್ಮನೆ ಒಂದಕ್ಕಂತ ಹೇಳಿ ದೂರ ಹೋಗಿ ಬರಾಕ್ ಹೋದ್ರು. ಮೂತ್ರ ವಿಸರ್ಜನೆ ಮಾಡಿ ಬರ್ತೇವೆ ಅಂತ ಹೇಳಿ ಒಂದಿಷ್ಟು ಮುಂದೆ ಹೋಗಿ ಬಂದವ್ರಿಗೆ ಸತ್ಯ ಗೊತ್ತಾತು. ಅಲ್ಲಿ ಮುಂದೆ ಬ್ರಿಡ್ಜ್ ಬಿದ್ದೈತಿ, ನಾವು ಇನ್ನು ಒಂದು ಕ್ಷಣ ಒಂದು ಅರ್ಧ ಕಿಲೋಮೀಟರ್ ನಾವು ದೂರ ಹೋಗಿದ್ವಿ ಅಂದ್ರೆ ಟ್ರೈನ್ನಾಗ ಇರುವಂತ 3800ಕ್ಕೂ ಹೆಚ್ಚು ಜನ ಜಾಗದ ಮೇಲೆ ಖಲಾಸ್ ಹಾಕಿವು ಅನ್ನುವಂಥ ಸುದ್ದಿ ಅವ್ರಿಗೆ ಗೊತ್ತಾತ್ರಿ. ಮುಂದೆ ಹೋದವ್ರು ಓಡೋಡ್ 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 ಬಂದು ಆ ಹುಡುಗಿ ಕಾಲು ಹಿಡಿತಾರವರು. ಇವರೆಲ್ಲ ಭಯಕತ್ತಿರ ತಲೆಗೆ ಒಬ್ಬೊಬ್ರು ಮಾತಾಡ್ತಾರೆ ನೋಡ್ರಿ. ಸಮಾಜದೊಳಗೆ ಯಾರೋ ಒಂದು ಈಟ್ ಏನ್ರ ಆಯ್ತಂದ್ರೆ ಅದು ಹಿಂದೂ ಗೊತ್ತಿರಂಗಿಲ್ಲ, ಮುಂದೆ ಗೊತ್ತಿರಂಗಿಲ್ಲ, ಅದು ಹಿಂದೆ ಮುಂದೆ ಏನೋ ಗೊತ್ತಿರಂಗಿಲ್ಲ, ಬರೇ ಏನೋ ಒಂದು ಆಗಿತ್ತಾರ ಅದನ್ನ ಮಾತಾಡೋದು ಮಾತಾಡೋದು. ನಿಂದಿಸಿ ನುಡಿಯದಿರಾರನ್ನು ಮನಸ್ಸಿಗೆ ಬಂದಂತೆ ನಡೆಯದಿರಿಹದಲ್ಲಿ ಅಂತ ಹೇಳ್ತಾರೆ ನಿಜಗುಣ ಶಿವಯೋಗಿಗಳು. ಬರೇ ಬಾಯಿ ಐತಂದ್ರೆ ಬಾಯಿಗೆ ಬಂದಂಗೆ ಮಾತಾಡೋದಲ್ಲ, ಬರೇ ನಿಂದನೆ ಮಾಡೋದ್ರಾಗ ನಮ್ಮ ಜೀವನ ಹೋಗ್ಬಿಡಬಾರದು. ಇವರೆಲ್ಲ ಬೈಕೋತ್ ನಿಂತಿದ್ರ ಆ ಹುಡುಗಿನ ಓಡೋಡ್ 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 ಬಂದು ಆ ಹುಡುಗಿ ಕಾಲು ಹಿಡಿತಾರ. ಇವರೆಲ್ಲರೂ ಕೈ ಮುಗಿತಾರ, ಕೈ ಮುಗಿತಾರಪ್ಪ, ಆ ಹುಡುಗಿಗೆ ಯಾರು ಏನು ಅನ್ನಕ್ ಹೋಗ್ಬೇಡ್ರಿ ಅಂದಾಗ ಎಲ್ಲರೂ ಸ್ತಬ್ಧ ಆಗಿಬಿಟ್ರು. ಯಾಕೆ ಏನಂತ ಹಿಂಗ ಮುಂದೆ ಒಂದು ಟ್ರೈನ್ ಹೋಗುವಂತ ಹಾದಿ, ಟ್ರೈನ್ ಹಳಿ ಏನೈತಲ್ಲ ಮುಂದೆ ಬ್ರಿಡ್ಜ್ ಐತಿ, ಮಳಿ ಗಾಳಿಗೆ ಸಿಕ್ಕ ಬ್ರಿಡ್ಜ್ ಹಾಳಾಗಿ ಬ್ರಿಡ್ಜ್ ಮುರಿದು ಹೋಗ್ಬಿಟ್ಟೈತಿ. ಟ್ರೈನ್ ಹಳಿ ಕೂಡ ಆ ಕಡೆ ಈ ಕಡೆ ಚೆಲ್ಲಾಪಿಲ್ಲಿ ಆಗ್ಯಾವ. ಇನ್ನು ಒಂದು ಅರ್ಧ ಕಿಲೋಮೀಟರ್ ನೀವು ಈ ಟ್ರೈನ್ ಬಿಟ್ರಿ ಅಂದ್ರೆ ಈ ಟ್ರೈನ್ ಆಗಿರುವಂಥದ್ದು ಎಲ್ಲರೂ ಸತ್ತು ಬಿಡ್ತಿದ್ವು. ಅದನ್ನ ಕಾಪಾಡಕ ನಮ್ಮ ಜೀವ ಉಳ್ಸಾಕ ಈ ಹುಡುಗಿ ತಿಂಗ್ ನಿಂತೈತಿ ಅಂತ ಹೇಳಿ ಹೇಳಿದ್ರು. ಅವಾಗ ಎಲ್ಲರೂ ಬಂದ ಆ ಹುಡುಗಿಗೆ ತಲೆ ಮೇಲೆ ಕೈ ಆಡಿಸ್ತಾರ, ಸಣ್ಣ ಹುಡುಗಿ ಐತಿ ಅಂತ ಮುದ್ದು ಮಾಡ್ತಾರ, ತಮ್ಮಲ್ಲಿರುವಂತ ಶಾಲ್ ಗೀಲ್ ತೆಗೆದ ಹುಡುಗಿಗೆ ಹೊಸ್ತಾರ. ನೀನು ಈ ಬೆತ್ಲೆ ಯಾಕೆ ನಿಂತಿ, ನನಗೆ ಇದ ಸಮಸ್ಯೆ ಬಂತು, ಎಲ್ಲರಿಗೂ ಪ್ರಶ್ನೆ ಅದೊಂದು. ಈ ಹುಡುಗಿ ಇಷ್ಟೆಲ್ಲ ಕಾಪಾಡಿದ್ದು, ಇಷ್ಟೆಲ್ಲ ಚಲೋ ಕೆಲಸ ಮಾಡಿದ್ದು ಹುಡುಗ ಒಂದು, ಈ ಹುಡುಗಿ ಹುಚ್ಚಿರ್ಬೇಕು, ಈ ಹುಡುಗಿ ಹುಚ್ಚಿರ್ಬೇಕು, ಇದು ಅಂದಲ್ಲಿ ಹೆಂಗ್ ಬೆತ್ತಲೆ ನಿಂತಿರ್ತೈತಿ ನಡು ರಾತ್ರಿ ಒಳಗೆ ಅಂತ ಹೇಳಿ ಕೇಳಿದಾಗ ಆಕೆ ಹೇಳ್ತಾಳ, ನಾನು ರಾತ್ರಿ 10 ಗಂಟೆಯಿಂದ ಇಲ್ಲೇ ನಿಂತೇನ್ರಿ, 10 ಗಂಟೆಯಿಂದ ಇದಕ್ಕೆ ಬೆಂಕಿ ಹಚ್ಕೊಂಡು ನಿಂತೇನ್ರಿ. ನಮ್ಮ ಮನೆಯೊಳಗೆ ನಮ್ಮ ಅವ್ವನ 2-3 ಸೀರೆ ಅದು, ನನ್ನ ಒಂದು 2-3 ಬಟ್ಟೆಗಳಿದ್ದು ಅವು ಅದು, ಅಂಥವು ಇಂಥ ಹರಕ್ ಚಿಂದಿ ಬಟ್ಟೆ ಎಲ್ಲ ಅದು. ಆದ್ರೆ ಟ್ರೈನ್ ಏನೋ ಬರಲಿಲ್ಲ, ಲೇಟ್ ಆಯಿತು. ಹಾಗಾಗಿ ನಮ್ಮ ತಾಯಿ ಮ್ಯಾಗಿ ಮೈ ಮ್ಯಾಗಿನ ಬಟ್ಟೆಗಳನ್ನ ಸಹಿತ ಹರತ್ತಂದು ನಾ ಬೆಂಕಿ ಹಚ್ಕೊಂಡು ನಿಂತೇನಿ. ಆ ಬಟ್ಟೆ ಆದರೂ ಸಹಿತ ಇನ್ನು ಯಾವುದೂ ಬಟ್ಟಿಲ್ಲ, ನನಗೆ ಒಂದೇ ಒಂದು ಅವಕಾಶ ಇತ್ತು ನನ್ನ ಮೈ ಮ್ಯಾಗಿನ ಬಟ್ಟೆ. ಆ ನನ್ನ ಮ್ಯಾಗಿನ ಮೈ ಮ್ಯಾಗಿನ ಬಟ್ಟಿನೂ ಸಹಿತ ಹರಿದ ಆ ಕಟ್ಟಿಗೆ ಕಟ್ಟಿ ಎಣ್ಣೆ ಹಾಕೊಂಡು ಬಂದು ಇಲ್ಲಿ ನಿಂತೇನ್ರಿ. ನೀವು ಈಗ ಬಂದ್ರಿ, ಇನ್ನೊಂದು 10 ನಿಮಿಷ ಲೇಟ್ ಮಾಡಿದ್ರಿ ಅಂದ್ರೆ, ನಿಮ್ಮ ಟ್ರೈನ್ ಬರೋದು ಒಂದು 10 ನಿಮಿಷ ಲೇಟ್ ಆಗಿತ್ತು ಅಂದ್ರೆ ಇದು ಬಟ್ಟೆ ಎಲ್ಲ ಉರಿದು ಸುಟ್ಟು ಬೂದಿ ಹಾಕಿತ್ತು, ಅವಾಗ ಬೆಂಕಿ ಆರ್ತಿತ್ತು. ಅವಾಗ ನನ್ನ ಕಡೆ ಹಚ್ಚಿನಂದ್ರ ಒಂದು ಒಂದು ತುಂಡು ಬಟ್ಟೆ ಸಹಿತ ಇಲ್ರಿ. ಅದಕ್ಕೆ ನಮ್ಮ ಅವ್ವ ನಾನು ಹಿಂಗೆ ಬತ್ಲೆ ಆಗಿ ನಿಂತು ನಿಮ್ಮನ್ನು ಕಾಪಾಡಿವಿ ಅಂತ ಹೇಳಿದಾಗ 3800ಕ್ಕೂ ಹೆಚ್ಚು ಜನ ಕಣ್ಣೊಳಗೆ ದಳ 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 ನೀರು ತೆಗಿತಾರೆ.
ನೀರು ತೆಗೆದು ಎಲ್ಲರೂ ಕೂಡಿ ಹೇಳ್ತಾರೆ ಜನ ಇದ್ದವರು, ನೋಡವ್ವ, ನಿನಗ ನಿಮ್ಮ ತಾಯಿಗೆ ಒಳ್ಳೆಯ ನಾವು ಸರ್ಕಾರದ ಕಡೆಯಿಂದ ಸನ್ಮಾನ ಮಾಡಿಸ್ತೀವಿ, ಸರ್ಕಾರ ಕಡೆಯಿಂದ ಗೌರವವನ್ನು ಕೊಡಿಸ್ತೀವಿ ಅಂತ ಹೇಳಿದಾಗ ಆ ತಾಯಿ ಹೇಳ್ತಾಳ, ನಾನು ಯಾವುದೇ ಸರ್ಕಾರದಿಂದ ಗೌರವ ತಗೋಬೇಕು, ಯಾವುದೇ ಸರ್ಕಾರದವರಿಂದ ಏನೋ ಒಂದಿಷ್ಟು ಹಣ ತಗೋಬೇಕು ಅನ್ನುವಂಥ ಉದ್ದೇಶ ಇಟ್ಕೊಂಡು ನಿಮ್ಮನ್ನು ಕಾಪಾಡಿಲ್ಲ. ನನ್ನ ಮಗಳಿಗೆ ಇಂಥ ಸಂಸ್ಕಾರ ಕೊಟ್ಟನಲ್ಲ, ನನ್ನ ಮಗಳಿಗೆ ಇಂಥ ಸಂಸ್ಕಾರ ಕೊಟ್ಟನಲ್ಲ, ತನ್ನ ಮ್ಯಾಗಿನ, ತನ್ನ ತಾಯಿ ಮೈ ಮ್ಯಾಗಿನ ಬಟ್ಟೆ ಸಹಿತ ಖಬರಿಲ್ಲದ ಸಮಾಜ ಸೇವೆ ಮಾಡಲಿ ಅನ್ನುವಂಥ ಉದ್ದೇಶವನ್ನು ಇಟ್ಕೊಂಡು ಆಕೆಗೆ ಸಂಸ್ಕಾರ ಕೊಟ್ಟೇನಿ. ಆಕೆಗೆ ಕೊಟ್ಟಿರುವಂಥ ಸಂಸ್ಕಾರದ ಫಲ ಇವತ್ತು ನೀವೆಲ್ಲರೂ ಬದುಕಿರೋ ಒಳಗಡೆ ಹೋಗ್ರಿ ಅಂದ್ಬಿಟ್ಲಕ್ಕೆ ಹೆಣ್ಮಗಳು. ಎಂತಹ ತಾಕತ್ತೈತೆ ನೋಡ್ರಿ ತಾಯಿಗಳಲ್ಲಿ.